ಭಾರತೀಯ ಜನತಾ ಪಾರ್ಟಿಯ ಪಾಲಿಗೆ ಇವತ್ತೊಂದು ಅತ್ಯಂತ ಸಂತೋಷದ ದಿನ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಮ್ಮೆಲ್ಲರ ಮನಸ್ಸಲ್ಲಿ ಒಂದು ಬೇಸರ ಇತ್ತು, ಇಷ್ಟೆಲ್ಲ ದೇಶದಲ್ಲಿ ಒಳ್ಳೆ ಕೆಲಸ ಮಾಡುವಂಥ ಮೋದಿಯವರ ಪಕ್ಷಕ್ಕೆ ದೆಹಲಿಯಲ್ಲಿ ಜನಾಶೀರ್ವಾದ ಮಾಡ್ತಾ ಇಲ್ಲಲ್ಲ ಅಂತ ಹೇಳುವಂಥ ಒಂದು ಭಾವನೆ ಇತ್ತು. 27 ವರ್ಷಗಳ ನಂತರ ದೆಹಲಿಯ ಜನ ಹೌದು, ಹಿಂದಿನ ರೀತಿ ಹಾಗೆ ಎಲ್ಲ ಈ ಬಾರಿ ನಿಮಗೆ ನಾವು ಆಶೀರ್ವಾದ ಮಾಡ್ತೇವೆ, ದೇಶಕ್ಕೆ ಒಳ್ಳೆ ಕೆಲಸ ಮಾಡಿದಿರಿ. ಉತ್ತರ ಪ್ರದೇಶದಲ್ಲಿ ಮಹಾಕುಂಭದಂಥ ಅದ್ಭುತ ಕಾರ್ಯಕ್ರಮ, ಸುಮಾರು ಹತ್ರ ಹತ್ರ 50 ಕೋಟಿ ಜನ ಇವತ್ತು ಪಾವನರಾಗುವಂಥ ಒಂದು ಕೆಲಸ ಕಾರ್ಯಗಳನ್ನೆಲ್ಲ ಮಾಡಿದ್ದೀರಿ, ಆಡಳಿತ ಚೆನ್ನಾಗಿ ನಡೀತಾ ಇದೆ ಅಂತ ಹೇಳಿ ಆಶೀರ್ವಾದ ಮಾಡಿದ್ದಾರೆ. ನಾನೊಬ್ಬ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತನಾಗಿ, ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಯಾಗಿ, ಮಾಜಿ ಕೇಂದ್ರ ಸಚಿವನಾಗಿ ದೆಹಲಿಯ ಎಲ್ಲ ಮತದಾರ ಬಂಧುಗಳಿಗೆ ಮತ್ತು ದೆಹಲಿಯ ನಮ್ಮೆಲ್ಲ ಕಾರ್ಯಕರ್ತರಿಗೆ ನಾನು ಅಭಿನಂದನೆ ಮತ್ತು ಅವರಿಗೆ ವಿಶೇಷವಾದಂಥ ಕೃತಜ್ಞತೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಆಪ್ನ ಅಷ್ಟೊಂದು ಭರವಸೆಗಳು ಮತ್ತಿತರ ವಿಚಾರಗಳ ಮಧ್ಯೆ ಎರಡು ಬಾರಿ ಅಧಿಕಾರ ನಡೆಸಿದಂತ ಆಡಳಿತ ಪಕ್ಷದ ಮೇಲೆ BJP 27 ವರ್ಷಗಳ ನಂತರ ಬರಬೇಕು ಅಂತಾದ್ರೆ ಏನು ವರ್ಕೌಟ್ ಆಯ್ತು?
ಸರ್, ಪ್ರಾಯಶಃ ಒಂದು ಹಂತದಲ್ಲಿ ಅಣ್ಣಾ ಹಜಾರೆ ಅವರ ಭ್ರಷ್ಟಾಚಾರ ವಿರೋಧಿ ವಿಚಾರಗಳ ಆಧಾರಿತವಾದಂಥ ಒಂದು ಸಣ್ಣ ರಾಜನೀತಿಯನ್ನು ಮಾಡುವಂಥದ್ದನ್ನು ಕೇಜ್ರಿವಾಲ್ ಮತ್ತು ತಂಡ ಮಾಡಿದರು. ಪ್ರಾರಂಭಿಕ 5 ವರ್ಷದಲ್ಲಿ ಜನಪರವಾದಂಥ ಒಂದಷ್ಟು ಕೆಲಸಗಳನ್ನು ಮಾಡಲಿಲ್ಲ ಅಂತ ನಾನು ಹೇಳಲ್ಲ. ಅದು ತಮ್ಮ ಆರೋಗ್ಯದ ವಿಚಾರಗಳಿರ್ಬೋದು, ವಿದ್ಯಾಕ್ಷೇತ್ರದಲ್ಲಿ ಅವರು ಕೊಟ್ಟಂಥ ಕೊಡುಗೆಗಳಿರ್ಬೋದು, ಇದನ್ನೆಲ್ಲವನ್ನು ಮಾಡಿದರು. ಆದರೆ ಎರಡನೇ ಟರ್ಮ್ಗೆ ಬಂದ ತಕ್ಷಣ ಎಲ್ಲವೂ ನಾವೇ, ಯಾಕೆಂತ ಹೇಳಿದ್ರೆ ಅವರಿಗೆ ಕೊಟ್ಟಂಥ ಭಾರಿ ದೊಡ್ಡ ರೀತಿಯ ಜನಾಶೀರ್ವಾದ ಒಂದು ರೀತಿಯಲ್ಲಿ ಪಿತ್ತ ನೆತ್ತಿಗೆ ಇರುವಂಥ ಕೆಲಸ ಕಾರ್ಯಗಳಾಯಿತು, ಸ್ವಯಂ ಭ್ರಷ್ಟಾಚಾರದಲ್ಲಿ ತೊಡಕೊಳ್ಳುವಂಥ ಕೆಲಸ ಕಾರ್ಯಗಳಾಯಿತು, ನಾಯಕರೆಲ್ಲ ಜೈಲು ಸೇರುವಂತಾಯಿತು. ಯಾವ ಇಶ್ಯೂ ಆಧಾರದಲ್ಲಿ ಜನ ಆಶೀರ್ವಾದ ಪಡ್ಕೊಂಡಿದ್ರ ಅದೇ ಇಶ್ಯೂವನ್ನ ಬಿಟ್ಟು ಬಿಡುವಂತ ಕೆಲಸ ಕಾರ್ಯಗಳನ್ನು ಮಾಡಿದಕ್ಕೆ ಜನ ಇವತ್ತು ಪಾಠ ಕಲಿಸಿದ್ದಾರೆ ಅವರಿಗೆ.
ಮುಖ್ಯಮಂತ್ರಿಗಳಾಗಿದ್ದಂಥವ್ರು ಎಲ್ಲರೂ ಸೋತಿರುವಂಥದ್ದು.
ನೋಡಿ, ಅವರು ಜೈಲಿನಲ್ಲಿದ್ದದ್ದು ಮತ್ತು ಅವರು ಒಂದು ರೀತಿಯಲ್ಲಿ ನಾನು ಎಲ್ಲವನ್ನ ಅವರ ಬಗ್ಗೆ ಅಂತ ಹೇಳುವುದಲ್ಲ, ಒಂದು ರೀತಿಯಲ್ಲಿ ಇವತ್ತು ಅವರ INDIA Congress ಸ್ವಲ್ಪ ಪ್ರತ್ಯೇಕವಾದಂಥ ಧೋರಣೆಯಿಂದ ಅವರಿಗೆ ಪ್ರಬಲ ವಿರೋಧವನ್ನು ಒಡ್ಡಿದ ಕಾರಣ ಕೂಡ ಸ್ವಲ್ಪ ಅವರ ಸೋಲಿಗೆ ಕಾರಣ ಆಗಿರಬಹುದು ಅಂತ ನಾನು ಭಾವಿಸ್ತಾ ಇದ್ದೇನೆ.